ನಾವು ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗ್ಬೇಕು ನಾವು ಬೆಟ್ಟಕ್ಕೆ ತುದಿಗೆ. ಇವ್ರು ಯಾರೋ ಮಹಾನುಭಾವರಪ್ಪ, ಇಲ್ಲಿವರೆಗೂ ತಾರೆ ಎತ್ಕೊಂಡ್ಬಂದಿದ್ದಾರೆ. ನಾವು ಅಲ್ಲೇ ಗಾಡಿ ನಿಲ್ಲಿಸಿ ಬಂದಿದ್ದೀವಿ, ಟ್ರೆಕ್ ಮಾಡಿದ್ರೆ ಆಯಿತು ಅಂದು. ನೋಡಿ, ನಾ ಹೇಳಿಲ್ವಾ 1 ಕಿಲೋಮೀಟ್ರ್ ಆಗಲ್ಲ ಅಂದು. ಆಲ್ರೆಡಿ ನಾವು ಬೆಟ್ಟದ ಹತ್ತಿರ ಬಂದೇ ಬಿಟ್ವಿ. ಆಲ್ರೆಡಿ ಅಲ್ಲಿ ಯಾರೋ ಬಂದಿದ್ದಾರೆ ನೋಡಿ. ನನ್ನ ಫ್ರೆಂಡ್ ನವೀನ್ ಅಂತ ಅಂದು, ಅವು ಇವಾಗ trekking ಗೆ ಪಾರ್ಟ್ನರ್ ಆಗ್ತಾನೆ, ಇನ್ನುಳಿದ ದಿನ ಅಪ್ಸ್ಕ್ಯಾಂಡ್ ಆಗ್ತಾನೆ. ಇದಿಷ್ಟು ಗುಹೆ ಅಂತ ದಾಟಿ ಬಂದರೆ ಮತ್ತೊಂದು ಸಿಗುತ್ತೆ ನಿಮಗೆ ಗುಹೆ.
ಇಲ್ಲಿ ಸೂರ್ಯನ ಬೆಳಕೆ ಬೀಳಲ್ಲ ಇಲ್ಲಿ.
ಸೂರ್ಯನ ಬೆಳಕು ಬೀಳಲ್ಲ, ಏನಿಲ್ಲ ಅಪ್ಪ. ನೋಡಿ, ನಡಿ ನಡಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ಹುಷಾರು.
ನಿನ್ನ ಬ್ಯಾಟ್ರಿ ಬಿಟ್ಟಿಯಲ್ಲ, ಕಾಣಿಸುತ್ತೆ ಅಂತ ತೊಂದರೆ ಇಲ್ಲ.
ನಮಸ್ಕಾರ, ಶರಣು ಶರಣಾರ್ಥಿ. Welcome back to my YouTube channel. ನಾನಿವತ್ತು ಮಧ್ಯಾಹ್ನ ಮೇಲೆ ಒಂದು ಎಲ್ಲಿಗಾದ್ರೂ trekking ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಹಾಗಾಗಿ ಗೂಗಲ್ನಲ್ಲಿ ಹುಡುಕ್ತಿದ್ದೆ, ಒಂದು ನಿಯರ್ ಇರೋಂಥ ಸ್ಥಳ ನೋಡಬೇಕು ಅಂದ್ಕೊಂಡು ಇವತ್ತು ರಾಮನಗರದಿಂದ ಸುಮಾರು 12 ಕಿಲೋಮೀಟ್ರ್ ದೂರದಲ್ಲಿರುವಂಥ ಕೂನಗಲ್ಲು ಬೆಟ್ಟಕ್ಕೆ ಬಂದಿದ್ದೀನಿ ನಾನಿವತ್ತು. ನಿಮಗೆ ಈ ವಿಡಿಯೋದಲ್ಲಿ ಕೂನಗಲ್ ಬೆಟ್ಟದ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಕೂನಗಲ್ ಎಂಬ ಅಂತ ಊರಿದೆ. ಆ ಊರು ಒಳಗಿಂದ ಬಂದು ಮೇಲೆ ಬೆಟ್ಟ ಹತ್ಬೇಕು. ಆ ಕೂನಗಲ್ ಊರಿಂತ್ರ ಬೆಟ್ಟ ಸುಮಾರು 1.5 ಕಿಲೋಮೀಟರ್ ಆಗುತ್ತೆ.
ಎತ್ತರವಾದ ಬಂಡೆಗಳ ಮೇಲೆ ಇದು ದೇವಸ್ಥಾನ ಇದೆ ನೋಡಿ. ಯಾರೋ ನಿಲ್ಸಿದ್ದಾರೆ ಗಾಡಿನ, ಆಲ್ರೆಡಿ ಬಂದಿದ್ದಾರೆ. ನಾನು ನನ್ನ ಫ್ರೆಂಡ್ ಬಂದಿದ್ದೀವಿ. ಹಾಗಾಗಿ ನೋಡಿ, ಆಲ್ರೆಡಿ ಯಾರೋ ಸಾಯಂಕಾಲ ಇವತ್ತು ವಾತಾವರಣ ಫುಲ್ ಮಬ್ಬು, ಒಂಥರ ಕತ್ಲೆ ಥರ ಬಿದ್ದಿರೋದ್ಕಿಂತ ಎಲ್ಲರೂ ಮಧ್ಯಾಹ್ನ ಮೇಲೆ ಟ್ರೆಕ್ ಮಾಡೋಕ್ಕೆ ಬಂದಿದ್ದಾರೆ. ಇಲ್ಲಿ ಗಾಡಿ ಪಾರ್ಕ್ ಮಾಡಿದ ಮೇಲೆ ಇಲ್ಲಿ ಫಸ್ಟು ಗಣೇಶ ಇದೆ. ಗಣೇಶಿಗೆ ಕೈ ಮುಕ್ಕೊಂಡು ಬೆಟ್ಟ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇದು ಅಲ್ಲಿ ಕೆಲವೊಂದು ಸ್ವಲ್ಪ ದೂರದವರೆಗೂ ಈ ಥರ ಡಂಬ ರಸ್ತೆ ಇದೆ. ಆಮೇಲೆ ಮತ್ತೆ ಕಲ್ಲಿನ ರಸ್ತೆದಲ್ಲಿ ಹೋಗ್ಬೇಕು, ಆಫ್ ರೋಡಿಂಗ್ ಇದೆ. ನಾವು ಮತ್ತೆ ಅಲ್ಲಿ ಗಾಡಿ ಅಲ್ಲಿವರೆಗೂ ಹೋಗೋದು ಬೇಡ, ಟ್ರೆಕ್ ಮಾಡೋಣ ಅಂತ ಹೇಳಿ ನಾನು ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ. ಕಾಡಿದ್ದಂಗಿದೆ ಇದು, ಕಾಡು ದಾರಿ ಇದ್ದಂಗಿದೆ ನೋಡಿ. ನಾವು ಅಲ್ಲಿ ಮೇಲೆ ಹೋಗ್ಬೇಕೀಗ. ವಾತಾವರಣ ಮಾತ್ರ ಅಲ್ಟಿಮೇಟ್ ಆಗಿದೆ ಇವತ್ತು. ಹಾಗಾಗಿ ಒಂದೊಳ್ಳೆ ಟ್ರೆಕ್ ಆಗುತ್ತೆ.
ನಮ್ಮ ಹುಡುಗ ಆಲ್ರೆಡಿ ಹೊಂಟಿದ್ದಾನೆ ಮುಂದೆ. ನೋಡಿ, ಕೆಲವೊಬ್ರು ಬೈಕ್ ಗಾಡಿನ ತೊಗೊಂಡು ಮೇಲೆ ಹೋಗಿದ್ದಾರೆ. ನಾವು ಟ್ರೆಕ್ ಮಾಡೋಣ ಅನ್ನೋಕ್ಕೋಸ್ಕರ ಅಲ್ಲಿ ಗಾಡಿ ನಿಲ್ಲಿಸಿದ್ದು ಕೆಳಗೆ. ಇಲ್ಲಾಂದರೆ ಅದು ಫೀಲೇ ಕೊಡಲ್ಲ. ನೀವು ಸುಮ್ಮನೆ ಟಾಪ್ವರೆಗೂ ಗಾಡಿ ತಗೊಂಡು ಹೋದ್ರೆ ಏನು ಬಂತು. ಅಂತಹ ಟಫ್ ಆದಂಥ ಟ್ರಕ್ ಏನಲ್ಲ ಇದು. ಒಂದು ಕಿಲೋಮೀಟ್ರು ಒಂದು 800 ಮೀಟ್ರ್ ಇರ್ಬೋದು ಮೇಲೆ ಹತ್ತಿದ್ರೆ ಅಷ್ಟೇ ಇದು. ಆರಾಮಾಗಿ ಹತ್ಬೋದು. ಬೇಸಿಕ್ಕಾಗಿ trekking ಮಾಡೋರಿಗೆ ಇದು ಹೇಳಿ ಮಾಡಿಸಿದ ಜಾಗ. ಈ ಥರ ಹಿಂಗೆ ಹೋಗ್ಬೇಕು ಮೇಲೆ. ನೋಡಿ, ಕಾಡಿನ ಹಾದಿ ಹೇಗಿದೆ ಇದು. ಹೀಗೆ ಒಂದು ಭಾಳ ಇಲ್ಲ, ಕೆಳಗೆ ಬೇಸ್ ಕ್ಯಾಂಪ್ ನಿಂತ್ರ 1 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಇದು ಈ ಬೆಟ್ಟ. ಇದು ಸಾಮಾನ್ಯವಾಗಿ ಬೇಸಿಕ್ಕಾಗಿ ಟ್ರೆಕ್ ಮಾಡೋರಿಗೆ ಇದು ಹೇಳಿ ಮಾಡಿಸಿದ್ದ ಪ್ಲೇಸ್ ಇದು. ಆರಾಮ್ ಬಂದು ಟ್ರೆಕ್ ಮಾಡಿ ಹೋಗ್ಬೋದು. ಜಾಸ್ತಿ ಟೈಮು ತೊಗೊಳಂಗಿಲ್ಲ, ತೀರಾ ಸುಸ್ತು ಆಗಲ್ಲ. ಆರಾಮಾಗಿ ಟ್ರೆಕ್ ಮಾಡಿ ನೀವು ವಾಪಸ್ ಹೋಗ್ಬೋದು. ಇಲ್ಲಿ ಬರಬೇಕು ಅಂದರೆ ನೀವು ಬೆಳಗ್ಗೆ ಇಲ್ಲ ಸಾಯಂಕಾಲ ಬರೋದು ಭಾರಿ ಬೆಸ್ಟು. ಒಳ್ಳೆ ಬೆಳಗ್ಗೆ ಬಂದರೆ ಸನ್ರೈಸ್ ನೋಡ್ಬೋದು, ಸಂಜೆ ಬಂದರೆ ಸನ್ಸೆಟ್ ನೋಡ್ಬೋದು, ಚೆನ್ನಾಗಿರುತ್ತೆ. 360 ಡಿಗ್ರಿಲಿ ಇಡೀ ಬೆಟ್ಟದ ಸುತ್ತಲಿರೋ ಹಳ್ಳಿಗಳನ್ನೆಲ್ಲ ನೋಡ್ಬೋದು ನೀವು ಮೇಲೆ ಟಾಪ್ನಲ್ಲಿ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದರೆ. ಇಲ್ಲಿ ಮೇಲೆ ಹತ್ತಿ ಬಂದರೆ ನೀವು ಇಲ್ಲಿ ಎರಡು ಥರದ ಮಾರ್ಗ ಇದೆ. ಒಂದು ಎಡಭಾಗಕ್ಕೆ ಮತ್ತು ಒಂದು ಸ್ಟ್ರೇಟ್ ಇದೆ. ಸೀದಾ ಹೋಗಬೇಡಿ, ಈ ಕಡೆ ಎಲ್ಲಿ ಹೋಗಲ್ಲ, ಅಲ್ಲಿ ಮತ್ತು ಬೆಟ್ಟ ಇದೆ ಆ ಕಡೆ ಎಲ್ಲ. ನೀವು ಈ ಕಡೆ ಬಂದರೆ ಇಲ್ಲಿ ಎಡಗಡೆಗೆ ಇದೆಯಲ್ಲ, ನಿಮ್ಮ ಎಡಗಡೆಗೆ ಹೋಗ್ಬೇಕು. ಈ ಎಡಗಡೆಗೆ ಹೋದರೆ ಮೇಲೆ ಬೆಟ್ಟಕ್ಕೆ ಹೋಗ್ಬೋದು ನೀವು. ನೋಡಿ, ಈ ಥರ ಇದೆ. ಈಗ ಇನ್ನೂ ಸ್ವಲ್ಪ ನಡಿಬೇಕು ನಾವು. ಆಲ್ಮೋಸ್ಟ್ ಎಲ್ಲ ಮಳೆಗಾಲ ಮುಗಿದು ಚಳಿಗಾಲ ಸ್ಟಾರ್ಟ್ ಆಗಿದೆ. ಎಲ್ಲ ಈ ಹುಲ್ಲು ಹುಲ್ಗಾವಲೆಲ್ಲ ಒಣಗ್ತಿದೆ. ಹಾಗಾಗಿ ಒಂದು ಸ್ವಲ್ಪ ಗ್ರೀನ್ರಿ ಕಡಿಮೆ ಆಗ್ತಿದೆ. ಹಾಗಾಗಿ ನೀವು ಬೇಗ ಡಿಸೆಂಬರ್ ಒಳಗೆ ಬಂದು ಟ್ರೆಕ್ ಮಾಡಿದರೆ ಒಳ್ಳೆಯದು. ಇಲ್ಲಿ ನೋಡಿ, ಮಹಾನುಭಾವ್ರು ಯಾರೋ ಆಫ್ ರೋಡ್ ಮಾಡ್ಕೊಂಬಂದಿದ್ದಾರೆ. ಗಾಡಿ ತಾರ್ ಇಲ್ಲಿವರೆಗೂ ತಗೊಂಬಂದಿದ್ದಾರೆ. ಇಂಥ ರೋಡ್ನೇ ತಾರ್ ಎತ್ಕೊಂಬಂದಿದ್ದಾನೆ ಮಹಾನುಭಾವ. ನಾವಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗ್ಬೇಕು ನಾವು ಬೆಟ್ಟಕ್ಕೆ ತುದಿಗೆ. ಸುಮಾರು ಮೇಲೆ ಬಂದ್ವಿ ನಾವು ಆಲ್ರೆಡಿ. ಈ ಥರ ರೋಡಿದೆ, ಇನ್ನೂ ಸ್ವಲ್ಪ ಹತ್ತಬೇಕು. ಹತ್ತಿ ಆ ಬೆಟ್ಟದ ಮೇಲೆ ಟಾಪಲ್ಲಿ ಹೋಗ್ಬೇಕು. ಹುಷಾರಲ್ಲೇ ಬರಬೇಕು. ಬರುವಾಗ ನೀವೆಲ್ಲ ಯಾರಾದರೂ ಬಂದರೆ ಫ್ರೆಂಡ್ಸ್ ಜೊತೆಗೆ ಬನ್ನಿ, ಒಳ್ಳೇದು ಬಂದರೆ. ಒಬ್ಬೊಬ್ಬರೇ ಬರೋಕ್ಕೆ ಹೋಗಬೇಡಿ. ನಮ್ಮಂಥ ಹುಡುಗರು ಬರ್ತೀವಿ, ಇಲ್ಲ ನಮ್ಮ ಫ್ರೆಂಡ್ ಸಿಕ್ಕಿದ್ದಾನೆ ಇವತ್ತು ಬಂದಿದ್ದೀನಿ, ಇಲ್ಲಾಂದ್ರೆ ನಾನು ಒಬ್ಬನೇ ಬರ್ತಿದ್ದೆ.
ನೋಡಿ, ನಾ ಹೇಳಿಲ್ವಾ 1 ಕಿಲೋಮೀಟ್ರ್ ಆಗಲ್ಲ ಅಂದು. ಆಲ್ರೆಡಿ ನಾವು ಬೆಟ್ಟದ ಹತ್ತಿರ ಬಂದೇ ಬಿಟ್ವಿ. ಆಲ್ರೆಡಿ ಅಲ್ಲಿ ಯಾರೋ ಬಂದಿದ್ದಾರೆ ನೋಡಿ. ನನ್ನ ಫ್ರೆಂಡ್ ನವೀನ್ ಅಂತ ಅಂದು, ಅವು ಇವಾಗ trekking ಗೆ ಪಾರ್ಟ್ನರ್ ಆಗ್ತಾನೆ, ಇನ್ನುಳಿದ ದಿನ ಅಪ್ಸ್ಕ್ಯಾಂಡ್ ಆಗ್ತಾನೆ. ನೋಡಿ ಹೀಗಿದೆ ಪ್ಲೇಸ್. ಮೇಲೆ ಬೆಟ್ಟ, ಇಲ್ಲಿ ನಂದಿ ಇದೆ. ಅಲ್ಲಿ ಮೇಲೆ ಇದೆಯಲ್ಲ ಅದು ದೇವಸ್ಥಾನ, ಅದು ಅಲ್ಲಿಗೆ ಹೋಗ್ಬೇಕು ನಾವು. ಮತ್ತು ಈ ಬೆಟ್ಟ ಮುಗಿಸ್ಕೊಂಡು ಇದನ್ನು ಟ್ರೆಕ್ ಮುಗಿಸಿ ಅಲ್ಲಿಗೆ ಹೋಗೋಣಂತೆ. ಫಸ್ಟ್ ಇಲ್ಲಿ ನೋಡಿ, ಇಲ್ಲಿ ಒಂಥರ ನೀರಿಂದು ಕೊಳ ಇದ್ದಂಗಿದೆ. ಅಲ್ಲಿರೋದು ನಂದಿ ಎದುರಿಗೆ ನೋಡಿ, ನಿಮ್ಮ ಎದುರಿಗೆ ಕಾಣಿಸ್ತದಲ್ಲ ನಂದಿ. ನೋಡಿ, 360 ಡಿಗ್ರಿಲಿ ಈ ಥರ ಕಾಣಿಸುತ್ತೆ ಬೆಟ್ಟ. ಮೇಲೆ ಟಾಪಲ್ಲಿ ಹೋಗ್ಬೇಕಿನ್ನು ನಾವು. ನಿಮ್ಮ ಎದುರಿಗೆ ಕಾಣಿಸುತ್ತಲ್ಲ ಅದು ಬಂಡೆ, ಅದು ನಾಯಿ ಮುಖವನ್ನು, ಅಂದ್ರೆ ನಾಯಿ ಮರಿ ಮುಖವನ್ನು ಹೊಂದಿದೆ. ಅದನ್ನು ಪಪ್ಪಿ ಬೆಟ್ಟ ಅಂತಲೂ, ಅದಕ್ಕೆ ಇದನ್ನು ಪಪ್ಪಿ ಬೆಟ್ಟ ಅಂತಲೂ ಕರೀತಾರೆ. ಅಂದರೆ ನಾಯಿ ಮುಖ 1 ಕಿಲೋಮೀಟ್ರ್ ದೂರ, ಅಂದರೆ ಸ್ವಲ್ಪ ಅಲ್ಲಿ ರೋಡ್, ಮೇನ್ ರೋಡ್ ನಿಂತ್ರ ನಿಂತ್ಕೊಂಡು ನೋಡಿದರೆ ಅದು ನಾಯಿ ಮುಖ ಹೊಲ ಅಂತ ಮುಖ ಕಾಣಿಸುತ್ತೆ. ಅದು ಇದನ್ನು ಪಪ್ಪಿ ಬೆಟ್ಟ ಅಂತಲೂ ಕರೀತಾರೆ. ನಿಮ್ಮ ಮೇಲೆ ಕಾಣಿಸುತ್ತಲ್ಲ ಅಲ್ಲಿ ಮೇಲೆ ಆ ಬೆಟ್ಟ ಹೋಗ್ಬೇಕು ಅಂತ ಅಂದರೆ ಇಲ್ಲಿಂತ್ರ ಮತ್ತೆ ನೀವು ಎಡಗಡೆಗೆ ಹೋಗ್ಬೇಕು, ಈ ಕಡೆ ರೂಟು. ಇಲ್ಲಿ ಗುಹೆ ಬರುತ್ತೆ, ಸ್ವಲ್ಪ ಗುಹೆ ಒಳಗಾಸಿ ಹೋಗ್ಬೇಕು ನಾವು. ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂಥರ ಸಣ್ಣ ಗುಹೆಗಳು ಬರುತ್ತೆ, ಗುಹೆ ಒಳಗಾಸಿ ನೀವು ಅಲ್ಲಿಗೆ ಹೋಗ್ಬೇಕು ಬೆಟ್ಟಕ್ಕೆ ಮೇಲೆ. ನೋಡಿ ಹೇಗಿದೆ ಗುಹೆ, ಗುಹೆ ಆಕಾರದಲ್ಲಿದೆ. ಹೀಗೆ ಮೇಲೆ ಟಾಪಿಗೆ ಹೋಗೋದು, ಅಲ್ಲಿ ಮೇಲೆ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗೋದು. ಇದು ರೋಡ್ ಹೇಗಿದೆ ನೋಡಿ.
ಇಲ್ಲಿ ನೋಡಿ, ಇನ್ನೂ ನ್ಯಾರೋ ಇದೆ ಸಿಕ್ಕಾಪಟ್ಟಿ ಇಲ್ಲಿ ಗುಹೆ. ಅಪ್ಪ ಹೆಂಗಿದೆ ನೋಡಿ. ಲೈಟ್ ಆನ್ ಮಾಡ್ಕೊಂಡು ಒಳಗೆ ಹೋಗ್ಬೇಕು. ಈ ಥರ ಇದೆ ನೋಡಿ ನೋಡಿ. ಅಪ್ಪ ಅಂತೂ ಹೊರ ಬಂದ್ವಿ. ಇಷ್ಟೇ. ಅದೊಂದಿಷ್ಟು ಒಳಗೊಂಥರ ಫೀಲ್ ಕೊಡುತ್ತೆ ಅದು ನಿಮಗೆ. ಇಲ್ಲಿ ಹೊರ ಬಂದ ಮೇಲೆ ಮತ್ತೆ ಬಲಗಡೆಗೆ ಎಡಗಡೆಗೆ ಎರಡು ಥರ ರೋಡ್ ಇದೆ, ಇದು ದಾರಿ ಇದೆ. ಇಲ್ಲಿ ಬಲಗಡೆ ಏನಿಲ್ಲ, ಅಲ್ಲಿ ಎಂಡು. ಇಲ್ಲಿ ಮತ್ತೆ ಎಡಗಡೆಗೆ ಹೋದರೆ ಮತ್ತೆ ಈ ಥರ ಮೆಟ್ಲುಗಳ ಹಾದಿ ನೋಡಿ. ಇದು ಹೈಡನ್ ಜಿಮ್ ಅಂತಲೇ ಹೇಳ್ಬೋದು. ಇದು ಯಾರಿಗೂ ಗೊತ್ತಿಲ್ಲ ಭಾಳ ಜನಕ್ಕೆ ಈ ಪ್ಲೇಸು. ಇಲ್ಲಿ ನೋಡಿ, ಈ ಥರ ಎಲ್ಲಾದರೂ ಸಿಗುತ್ತಾ ನಿಮಗೆ ಬೆಂಗಳೂರಲ್ಲಿ ಹೇಳಿ ನೋಡಿ. ಮತ್ತೆ ಹಿಂಗೆ ಹೋಗ್ಬೇಕು. ಹಿಂಗೆ ಹೊರ ಬಂದರೆ ದೇವಸ್ಥಾನಕ್ಕೆ ಹೋಗೋ ರೂಟು. ಅಪ್ಪ ಅಂತೂ ಇಂತೂ ಹೊರ ಬಂದ್ವಿ. ನೀವು ಗುಹೆ ಹತ್ರ ಫುಲ್ ಹೊರ ಬಂದಮೇಲೆ ಮತ್ತೆ ಇಲ್ಲೊಂದು ಸ್ವಲ್ಪ ಸಣ್ಣ ರೋಡ್ ದಾರಿ ಇದ್ದಂಗಿದೆ, ಒಂದು ಕಾಲ್ದಾರಿ ಥರ. ಇದನ್ನು ಹತ್ಕೊಂಡು ಇಲ್ಲಿ ಬಂಡೆ ಇದೆಲ್ಲ, ಇದನ್ನು ಹತ್ಕೋಬೇಕು ಮತ್ತೆ ನೀವು. ನೋಡಿ ಹತ್ತೀನಿ ನಾನು. ಅಪ್ಪ ಭಾಳ ಹುಷಾರಲ್ಲೇ ಬರಬೇಕು. ಸ್ವಲ್ಪ ಕಾಲಿಗೆ ನಿಲ್ಲು ಕಿಡ್ಡಾದರೆ ಮುಗ್ದೆ ಹೋಯ್ತು ಕತೆ, ಶಿವನ ಪಾದ ಸೇರ್ಬಿಡ್ತೀರ. ನೋಡಿ ಅಲ್ಲಿ ಆಗಲೇ ಹೋಗಿದ್ವಲ್ಲ ನಂದಿ, ನಂದಿ ಅಲ್ಲಿ ಕಾಣಿಸುತ್ತೆ. ಕೋತಿಗಳು ಜಾಸ್ತಿ ಅದಾವು. ಇದು ಗುಹೆ. ಅಪ್ಪ ಈ ಥರ ರೋಡಿದೆ, ಈ ಥರ ದಾರಿಯಲ್ಲಿ ಹೋಗಬೇಕು ನೀವು. ಸ್ವಲ್ಪ ಇದು ಮಾಡ್ಕೊಂಡು ಹೋದರೆ ಫಸ್ಟಿಗೆ ದೇವಸ್ಥಾನ ಸಿಗುತ್ತೆ ನಿಮಗಿಲ್ಲಿ. ದೇವಸ್ಥಾನ ತೋರಿಸ್ತೀನಿ. ಇದೆ ನೋಡಿ ದೇವಸ್ಥಾನ. ಇಲ್ಲಿ ನೋಡಿ, ಬ್ಯಾಚುಲರ್ ಪಾಲಿನ ದೇವರು ಅಂತ ಹೇಳೋ ಆಂಜನೇಯ ನಿಮ್ಮ ಎದುರಿಗೆ ಕಾಣಿಸ್ತಿರೋದು. ಡೋರು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ ಇಲ್ಲಿರೋಂಥ ದೇವ್ರನ್ನ ನೋಡಿ. ಆಂಜನೇಯ.
ಹಿಂಗೆ ಬಂದರೆ ಇಲ್ಲಿ ನೋಡಿ, ಈ ಥರ ಅಲ್ಲಿರೋ ನಂದಿ, ಮೇಲೆ ವ್ಯೂ ಪಾಯಿಂಟು, ಇಲ್ಲಿ ಆಂಜನೇಯನ ಮೂರ್ತಿ ದೇವಸ್ಥಾನ. ನಿಮ್ಮ ಎದುರಿಗೆ ಇಲ್ಲೊಂದು ಗ್ರೀನ್ರಿ ಥರ ಕಾಣಿಸುತ್ತೆ ಗೊತ್ತಾ? ಅಲ್ಲಿ ನೋಡಿ, ಅಲ್ಲಿ ಕಾಣಿಸುತ್ತಲ್ಲ ಅದು ಅರ್ಕಾವತಿ ನದಿ ನೋಡಿ. ಈಗ ಅದೆಲ್ಲ ಏನು ಫುಲ್ ಕಲುಷಿತ ಆಗೋಗಿದೆ ಆ ನದಿ. ಇಲ್ಲಿ ಕಾಣಿಸುತ್ತಲ್ಲ, ಇದು ಅರ್ಕಾವತಿ ನದಿ. ಇದು ಈ ಊರ ಪಕ್ಕನೇ ಇದೆ ಇದು. ಅದೇ ಬ್ರಿಡ್ಜ್ ದಾಟಿ ನಾವು ಇಲ್ಲಿ ದೇವಸ್ಥಾನ ಒಳಗೆ ಬರಬೇಕು. ದೇವಸ್ಥಾನ ರೌಂಡ್ ಹಾಕ್ಕೊಂಬಂದರೆ ಈ ಥರ ಸ್ಪಾಟ್ ಇದೆ ಇಲ್ಲಿ ನೋಡಿ, ಹೇಗೆ ಕಾಣಿಸುತ್ತೆ ನೋಡಿ ಇದು. ಹಿಂಗೆ ಸ್ಟ್ರೈಟ್ ಬಲಗಡೆ ಹೋದರೆ ರಾಮನಗರ ಸಿಗುತ್ತೆ. ಈ ಕಡೆ ಹೋದರೆ ನಿಮಗೆ SRS hill ಸಿಗುತ್ತೆ, ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟ ಅಂತ. ಮೇ ಬಿ ನಿಮಗೆ ಕಾಣಿಸುತ್ತೆ ಇಲ್ಲ, ಜೂಮ್ ಮಾಡ್ತೀನಿ ತೋರಿಸ್ತೀನಿ ನಿಮಗೆ. ಅಲ್ಲಿ ಬೆಟ್ಟ ಕಾಣಿಸುತ್ತೆ ನೋಡಿ, ದೊಡ್ಡ ಬೆಟ್ಟದ ಪಕ್ಕ ಇರೋದೊಂದಿದೆ ಅಲ್ಲ, ಅದು ರೇವಣ ಸಿದ್ದೇಶ್ವರ ಬೆಟ್ಟ. ಅದು SRS hill ಅಂತ ಕರೀತಾರೆ ನೋಡಿ. ಅಲ್ಲೊಂದು ಮೇಲೆ ಮತ್ತೆ ಹೋದರೆ ಮೇಲೆ ಅಲ್ಲೊಂದು ಟಾಪಲ್ಲಿ ಮತ್ತೊಂದು ವ್ಯೂ ಇದೆ, ವ್ಯೂ ಪಾಯಿಂಟ್ ಇದೆ ಅಲ್ಲಿ. ಹೀಗೆ ಮತ್ತೊಂದು ಕಲ್ಲು ಬಂಡೆ ಇದನ್ನು ಹತ್ಕೊಂಡು ಹೋದರೆ ವ್ಯೂ ಪಾಯಿಂಟಿಗೆ ಹೋಗ್ತೀವಿ ಮೇಲೆ. ಸಾಯಂಕಾಲ ನೋಡಿ, ಕರೆಕ್ಟ್ 5 ಗಂಟೆ ಆಗಿದೆ. ಹೆಂಗಿದೆ ವಾತಾವರಣ. ಈ ರಾಮನಗರ ಬೆಟ್ಟಗಳ ಅಂದ್ರೆ ಕಲ್ಲು ಬಂಡೆಗಳ ಸಾಲು ಅಂತಂದ್ರೆ ತಪ್ಪಾಗಲ್ಲ ಇದು. ಎಲ್ಲಿ ನೋಡಿದ್ರು ಕಲ್ಲು ಬಂಡೆಗಳನ್ನೇ ಕಾಣ್ತೀರ ನೀವು. ಸಾಮಾನ್ಯಕ್ಕಂತೂ ಇಲ್ಲ ಕಲ್ಲು ಬಂಡೆಗಳು. ಎಲ್ಲ ಕಲ್ಲು ಬಂಡೆಗಳ ಮೇಲೆ ಹೋದರೂ ಒಂದೊಂದು ದೇವಸ್ಥಾನಗಳು ಇದ್ದೇ ಇದ್ದಾವು. ಇಲ್ಲಿ ಲೋಕಲ್ಲಿಗೆ ಗೊತ್ತಿರೋಷ್ಟು ನಮಗೆ ಗೊತ್ತಿರಲ್ಲ. ಆಲ್ಮೋಸ್ಟ್ ನಾನು ಈ ರಾಮನಗರ ಬೆಟ್ಟ ಸೈಡ್ ಇರೋ ಅಂಥವೆಲ್ಲ ಬೆಟ್ಟಗಳನ್ನ ಕವರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಹೋಗಿದ್ದೀನಿ ಎಲ್ಲ ಬೆಟ್ಟಕ್ಕೆ, ಎರಡೆರಡು ಸರಿ ಹೋಗಿ ಬಂದಿದ್ದೀನಿ ಒಂದೊಂದು ಸರಿ. ನೋಡಿದು ಲಾಸ್ಟ್ ಇಲ್ಲಿ ಬಂದರೆ ವ್ಯೂ ಪಾಯಿಂಟಿಗೆ ಬಂದ್ವಿ. ಕನ್ನಡ ಧ್ವಜ ಹೇಗೆ ಹಾರ್ತಿದೆ ನೋಡಿ. ಇದು ವ್ಯೂ ಪಾಯಿಂಟು. ಈ ಮಳೆಗಾಲ ಬೇಸಿಗೆಗಾಲದಲ್ಲಿ ಇಲ್ಲೊಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು ಬಂದು, ಬಿಸಿಲು ಬಿದ್ದರೆ ಅಥವಾ ಮಳೆ ಬಂದರೆ ಅಂದು ಇದು ಮಾಡಿದ್ದಾರೆ.
ಹೇಗಿದೆ ಎಲ್ಲೋದ್ರೂ ಈ ಅನಾಗರಿಕರ ಬರ ಮಾತ್ರ ತಪ್ಪಂಗಿಲ್ಲ. ಎಂಥ ಒಳ್ಳೆ ಪ್ಲೇಸಿಗೆ ಹೋದ್ರು. ಆ ವ್ಯೂ ಪಾಯಿಂಟ್ ನೋಡ್ಕೊಂಬಂದರೆ ಇಲ್ಲೊಂದು ಯಾವುದೋ ದೇವಸ್ಥಾನ ಥರ ಇದೆ, ನೋಡೋಣ ಏನು ಅಂತ ಗೊತ್ತಿಲ್ಲ ನನಗೂ. ನಾನು ಆಲ್ರೆಡಿ ಸುಮಾರು 2 ವರ್ಷದಿಂದ ಬಂದಿದ್ದೆ ಇಲ್ಲಿ ಒಂದ್ಸರಿ, ಬೆಳಗ್ಗೆ ಬಂದಿದ್ದೆ, ಅದು ಮರ್ತೋಗಿದೆ. ಇಲ್ಲಿ ದೇವಸ್ಥಾನ ಏನು ದೇವ್ರು ಇದೆಯೋ ಅಥವಾ ಏನೋ ಕೂನಮ್ಮ ಇದೆ ಅಂತ ಹೇಳ್ತಿದ್ರು, ಬಟ್ ಗೊತ್ತಿಲ್ಲ. ನೋಡೋಣ ಏನಿದೆ ಅಂತಂದು. ಏನಿಲ್ಲ ಇಲ್ಲಿ, ಖಾಲಿ ಸುಮ್ಮನೆ ಟೆಂಪಲ್ ಥರ ಕಟ್ಟಿದ್ದಾರೆ. ನೈಟ್ ಕ್ಯಾಂಪ್ ಹಾಕೋರಿಗೆ ಒಳ್ಳೆ ಪ್ಲೇಸ್ ನೋಡಿ ಇದು. ನೋಡಿ ಇಲ್ಲಿ ನಿಂತ್ಕೊಂಡು ನೀವು ಈ ಥರ ವ್ಯೂ ಎಲ್ಲ ನೋಡ್ಬೋದು. ಈ ಥರದ ವ್ಯೂ ಆಲ್ಮೋಸ್ಟ್ ಎಲ್ಲ ಕಡೆ ಸಿಗಲ್ಲ ಇಲ್ಲಿ. ರಾಮನಗರ ಬೆಟ್ಟದಲ್ಲಿ, ರಾಮನಗರದಲ್ಲಿ ಈ ಬೆಟ್ಟದಲ್ಲಿ ಚೆನ್ನಾಗಿ ಈ ಥರ ವ್ಯೂ ಸಿಗುತ್ತೆ. ನೀವು ಈ trekking ಬಂದರೆ ಬನ್ನಿ, ಟೈಮ್ ಸ್ಪೆಂಡ್ ಮಾಡಿ ನೇಚರಲ್ಲಿ. ಆಮೇಲೆ ಒಳ್ಳೆ ಆಕ್ಸಿಜನ್ ಸಿಗುತ್ತೆ, ರೆಸ್ಪಿರೇಷನ್ ಮಾಡಿ ಇಷ್ಟೆಲ್ಲ ಮಾಡಿ ಬೇಡ ಅನ್ನೋಂಗಿಲ್ಲ. ಆದರೆ ನೇಚರಿಗೆ ಎಫೆಕ್ಟ್ ಆಗೋಂಥ ಯಾವುದೇ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ಅಂದರೆ ಪ್ಲಾಸ್ಟಿಕ್ ತೊಗೊಂಬಂದು ಇಲ್ಲಿ ಎಸೆದೋದೆ ಅಥವಾ ಡ್ರಿಂಕ್ ಮಾಡಿದೆ, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಈಗೆಲ್ಲ ದೇವಸ್ಥಾನ ಎಲ್ಲ ನೋಡಿಕೊಂಡು ನಾವೀಗ ಕೆಳಗೆ ಇಳಿತಿದ್ದೀವಿ. ವ್ಯೂ ಪಾಯಿಂಟ್ ನೋಡಿಕೊಂಡು ಹೇಗಿದೆ ನೋಡಿ, ಒಂಥರ ಬ್ರಿಡ್ಜ್ ಇದ್ದಂಗಿದೆ ಇದು. ಇದು ಯಾವ ಮರ ಅಂತ ಗೊತ್ತಾಗ್ತಿಲ್ಲಪ್ಪ ನನಗಿದು. ಹೂವು ಬಿಟ್ಟಿದ್ರೆ ಗೊತ್ತಾಗ್ತಿತ್ತು ಅದು ಯಾವ್ದು ಮರ ಅಂತ ಅಂದಿದ್ರೆ ಹೆಸರು. ನೋಡಿ ನಮ್ಮ ಹುಡುಗ ಕೆಳಗೆ ಇಳಿತಿದ್ದಾನೆ. ಫುಲ್ ಇನ್ನೂ ಅಲ್ಲಿ ಫುಲ್ ಕೆಳಗೆ ಗುಹೆಯಲ್ಲಿ ಹೋಗಿ ನಾವು ಅಲ್ಲಿ ಮತ್ತೆ ಮೇಲೆ ಹೋಗ್ಬೇಕು ಬಸವಣ್ಣ ನಂದಿ ಹತ್ತಲ್ಲಿ. ಮತ್ತೆ ಗುಹೆ ಒಳಗೆ ಎಂಟ್ರಿ ಕೊಟ್ವಿ ನಾವು. ನಮ್ಮ ಹುಡುಗ ಹೋಗ್ತಿದ್ದಾನೆ ನೋಡಿ, ಟಾರ್ಚ್ ಹಾಕ್ಕೊಂಡು ಹೋಗ್ತಿದ್ದಾನೆ. ಆಲ್ರೆಡಿ ಸಾಯಂಕಾಲ 6 ಗಂಟೆ ಮೇಲೆ ಆಯ್ತು ಈಗ ಟೈಮು. ಇಲ್ಲಿ ನೋಡಿ ಈ ಥರ ಇದೆಯಪ್ಪ, ಟಾರ್ಚ್ ಹಾಕ್ಕೊಂಡೇ ಹೋಗ್ಬೇಕೀಗ ಇಷ್ಟ್ರ ಮೇಲೆ. ಇದಿಷ್ಟು ಗುಹೆ ಅಂತ ದಾಟಿ ಬಂದರೆ ಮತ್ತೊಂದು ಸಿಗುತ್ತೆ ನಿಮಗೆ ಗುಹೆ.
ಇಲ್ಲಿ ಸೂರ್ಯನ ಬೆಳಕೆ ಬೀಳಲ್ಲ ಇಲ್ಲಿ.
ಸೂರ್ಯನ ಬೆಳಕು ಬೀಳಲ್ಲ, ಏನಿಲ್ಲ ಅಪ್ಪ. ನೋಡಿ ನಡಿ ನಡಿ, ನಾನು ಹೋಗ್ತೀನಿ, ನಮ್ಮ ಹೋಗ್ತೀನಿ.
ಹುಷಾರು.
ನಿನ್ನ ಬ್ಯಾಟ್ರಿ ಬಿಟ್ಟಿಯಲ್ಲ ಕಾಣಿಸುತ್ತೆ ಅಂತ ತೊಂದರೆ ಇಲ್ಲ. ಈ ಫೀಲು ಗುಹೆದಲ್ಲಿ ಹೋಗೋ ಫೀಲೇ ಬೇರೆ ಅಪ್ಪ.
ಅಯ್ಯೋ, ಮತ್ತೆ ಹೊರ ಪ್ರಪಂಚಕ್ಕೆ ಬಂದ್ವಿ. ಇಷ್ಟು ನೋಡಿ, ಇದು ಗುಹೆದ್ ಮುಗಿದ ಕತೆ. ಅಂತೂ ಇಂತೂ ಸಕ್ಸಸ್ಫುಲಿ ಟ್ರೆಕ್ ಮುಗಿಸಿ ಈಗ ಕೆಳಗೆ ಇಳಿತಿದ್ದೀವಿ. ಕೆಳಗೆ ಇಳಿದು ಇನ್ನೊಂದು ಅದೇ ನಾ ಹೇಳಿಲ್ವ, ಒಂದು ಸ್ವಲ್ಪ 1 ಕಿಲೋಮೀಟ್ರ್ ಆಗಲ್ಲ ಅಂದು ಡೌನ್ ಇಳಿದ್ರೆ ಇಳಿದು ಸಾಯಂಕಾಲ ಬೇರೆ ಆಯಿತು. ಸೀದಾ ಬೆಂಗಳೂರು ಕಡೆ ಹೋಗ್ತಾ ಇರೋದೆ, ನಿಂತ್ಕೊಳಂಗಿಲ್ಲ ಇನ್ಮೇಲೆ. ಅಲ್ಲೆಲ್ಲಾದರೂ ಹೋಗಿ ಒಂದು ಸ್ಟ್ರಾಂಗಾಗಿ ಟೀ ಕುಡಿದು ಹೋಗ್ತಿರೋದು ಬೆಂಗಳೂರು ಕಡೆಗೆ. ನಿಮಗೆ ಇಲ್ಲಿವರೆಗೂ ನಾನು ಮಾಹಿತಿ ಕೊಟ್ಟಿದ್ದು ಕೂನಗಲ್ ಬೆಟ್ಟದ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.